ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಇಂದು 6ನೇ ತರಗತಿ ಸೆಕೆಂಡ್ ಸೆಮೆಸ್ಟರ್ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನಲ್ಲಿರ್ತಕ್ಕಂಥ ಎಲ್ಲ LBAಗಳನ್ನು ನಾನು ನಿಮಗೆ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ PDFಗಳು ಬೇಕು ಅನ್ನೋರು ಜಸ್ಟ್ 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ಅವುಗಳನ್ನು ಪರ್ಚೇಸ್ ಮಾಡ್ಬೋದು. ಒಂದು ಗದ್ಯ, ಒಂದು ಪದ್ಯ, ಜೊತೆಗೆ 15 ಮಾರ್ಕ್ಸ್ ಕೊಟ್ಟಿದ್ದೀನಿ ಮತ್ತು 5 ಮಾರ್ಕ್ಸ್ ಏನು ಮಾಡಿದ್ದೀನಿ, ಮರುಸಿಂಚನವನ್ನು ತೆಗೆದುಕೊಂಡಿದ್ದೀವಿ. ಸೊ ಟೋಟಲಿ 20 ಮಾರ್ಕ್ಸ್ ಇದ್ದಾವೆ. ಸೊ ಪ್ರತಿ ಕ್ವಶನ್ ಪೇಪರ್ಗೆ ಕ್ವಶನ್ ಪೇಪರ್ ಡಿಸೈನ್ ಇರ್ತದೆ, ಕ್ವಶನ್ ಪೇಪರ್ ಇರ್ತದೆ, ಕೀ ಆನ್ಸರ್ ಇರ್ತದೆ. ಸೊ ಹೋಲ್ ಸೆಕೆಂಡ್ ಪಾರ್ಟ್ ಇಂಗ್ಲೀಷನ್ನೇ ಕಂಪ್ಲೀಟ್ ಮಾಡಿ ಕೊಟ್ಟಿದ್ದೀವಿ. ಈ ಥರ ಕ್ವಶನ್ ಪೇಪರ್ ಡಿಸೈನ್ ಬರ್ತದೆ. ಆಬ್ಜೆಕ್ಟಿವ್ಸ್ಗೆ ವೇಟೇಜ್ ಇರ್ತದೆ, ಡಿಫಿಕಲ್ಟಿ ಲೆವೆಲ್ಗೆ ವೇಟೇಜ್. ಆಮೇಲೆ ಯೂನಿಟ್ ವೈಸ್ ಮಾರ್ಕ್ ಡಿಸ್ಟ್ರಿಬ್ಯೂಷನನ್ನು ಮಾಡಿದ್ದೀವಿ. ಅಂದರೆ ಒಂದು ಪ್ರೋಸು ಮತ್ತು ಒಂದು ಪೊಯೆಟ್ರಿಗೆ ತೆಗೆದುಕೊಂಡಿರ್ತಕ್ಕಂಥ ಅಂಕಗಳು ವಿತ್ ಮರುಸಿಂಚನ. ಇಲ್ಲಿ ಅ ಚಾರ್ಟ್ ವಿತ್ ಅ ಗ್ರಾಸ್ ಶಾಪರ್ಗೆ 1 ಮಾರ್ಕರ್ದು 3 ಇದ್ದಾವೆ, 2 marker 1, 3 marker 1, overall question 6 and overall marks are 10. And also the fly poet ಇದೆ, ಇದು ಪೋಯಮ್ ಇದೆ, ಪೋಯೆಟ್ರಿ. ಸೊ 1 ಮಾರ್ಕರ್ದು 3 ಕ್ವಶನ್ಸ್, 2 ಮಾರ್ಕರ್ದು 1 question, 4 questions and all the questions carry overall 5 marks. So ಮರುಸಿಂಚನ also 1 mark 5 questions, total number of questions 5, number of marks are 5. Overall in this unit 1 mark 11 question, 2 mark 3 question, 3 marker 1 question and yes 15 questions and 20 marks are there. So ಇಷ್ಟು ನಾನು ಏನು ಮಾಡಿದ್ದೀನಿ ಹೇಳಿದ್ದೀನಿ. ಸೊ ಏನಿದು ಪ್ರಶ್ನೆ ಪತ್ರಿಕೆ ಬರ್ತದೆ. ಸೊ ಪ್ರಶ್ನೆ ಪತ್ರಿಕೆ ಜೊತೆಯಲ್ಲಿ ನಾವೇನು ಮಾಡಿರ್ತೀವಿ, ಆ ಥರದೇ ಕೀ ಆನ್ಸರ್ ಕಾಪಿಯನ್ನು ಹಾಕಿರ್ತೀವಿ. ಇದು ಚಾರ್ಟ್ ವಿತ್ ಗ್ರಾಸ್ ಶಾಪರ್ ಇದೆ, ಆಮೇಲೆ the fly ಇದೆ. ಸೊ ಈ ಥರ ಕೀ ಆನ್ಸರ್ ಪೇಜ್ ಬರ್ತದೆ. ಸೊ ಪಾರ್ಟ್ 1 ಟೆಕ್ಸ್ಟ್ ಇದೆ. ಈ ಟೆಕ್ಸ್ಟನ್ನು ನಾವು 15 ಮಾರ್ಕ್ಸ್ಗೆ ಏನು ಮಾಡಿದ್ದೀವಿ, ವೇಟೇಜನ್ನು ಕೊಟ್ಟಿದ್ದೀವಿ. ಇದರಲ್ಲಿ ಆಲ್ ಟೈಪ್ ಕ್ವಶನ್ಸ್ ಇದ್ದಾವೆ. ಸೊ ಇಲ್ಲಿ MCQ questions ಇದ್ದಾವೆ, ಎಲ್ಲ LBAಗಳಲ್ಲಿಂದ ಇದ್ದಾವೆ. ಸೊ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ದಲ್ಲಿ ಇರ್ತಕ್ಕಂಥದ್ದು. ಆಮೇಲೆ ನೆಕ್ಸ್ಟ್ ಇಲ್ಲಿ 2 ಮಾರ್ಕರ್ದು ಏನು ಮಾಡಿದ್ದೀವಿ, 1 ವರ್ಡ್ ಆರ್ ಸೆಂಟೆನ್ಸ್ದಲ್ಲಿ ಕ್ವಶನ್ ಕೇಳ್ತಕ್ಕಂಥದ್ದು ಕೊಟ್ಟಿದ್ದೀವಿ. ಆಮೇಲೆ 2 to 3 sentences ಈಚಲ್ಲಿ ಆನ್ಸರ್ ಮಾಡಲಿಕ್ಕೆ 2 ಕ್ವಶನ್ಸನ್ನು ಕೊಟ್ಟಿದ್ದೀವಿ. ಸೊ ಜೊತೆಗೆ ಕೋಟ್ ಫ್ರಾಮ್ ಮೆಮೊರಿ ಅಂತಕ್ಕಂಥ ಪದ್ಯ ಪೂರ್ಣ ಮಾಡಲಿಕ್ಕಿತ್ತು. ಸೊ ಜೊತೆಗೆ ಒಂದು ಪ್ರೋಸಲ್ಲಿರ್ತಕ್ಕಂಥದ್ದು RC ಕೂಡ ಕೊಟ್ಟಿದ್ದೀವಿ, I am your friend right ಅಂತ. ಅಂದರೆ LBAಲ್ಲಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳ ವೇಟೇಜ್ಗಳನ್ನು ನಾವೇನು ಮಾಡಿದ್ದೀವಿ ಇಲ್ಲಿ ಕೊಟ್ಟಿದ್ದೀವಿ. ನೆಕ್ಸ್ಟ್ ಪಾರ್ಟ್ 2ದಲ್ಲಿ ಮರುಸಿಂಚನ ಬರ್ತದೆ. ಸೊ ಮರುಸಿಂಚನ ಕ್ವಶನರಿ ಇಲ್ಲಿನ ತೆಗೆದುಕೊಂಡು ಅಲ್ಲಿನೂ ಕೂಡ 5 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನೇ ಹಾಕಿದ್ದೀವಿ. ಸೊ ಈ ಥರದ PDFಗಳಿದ್ದಾವೆ. ಸೊ ಎಲ್ಲ ವಿಷಯಗಳಲ್ಲಿ ಸಿಗ್ತವೆ. ಸೊ ಜಸ್ಟ್ ನೀವುಗಳು 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ಈ PDFಗಳನ್ನು ಪರ್ಚೇಸ್ ಮಾಡ್ಬೋದು. ಇನ್ನು ನೆಕ್ಸ್ಟ್ 6th unit ಇತ್ತು, where there is a will there is a way, ಆಮೇಲೆ the way to succeed ಅದ. ಸೊ ಇದ್ರದ್ದು ಕೂಡ ಕ್ವಶನ್ ಪೇಪರ್ ಡಿಸೈನನ್ನು ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ಇದು ಯೂನಿಟ್ ವೈಸ್ ಮಾರ್ಕ್ ಡಿಸ್ಟ್ರಿಬ್ಯೂಷನ್ ಇದೆ. ಇಲ್ಲಿ where there is a will there is a ವೇದಲ್ಲಿ 1 ಮಾರ್ಕರ್ದು 3, 2 marker 2, 3 marker 1, total 6 question 10 mark. The way to ಸಕ್ಸೀಡಲ್ಲಿ 1 marker 3, 2 marker 1, 4 questions 5 mark. ಆಮೇಲೆ ಮರುಸಿಂಚನದು 5 ಕ್ವಶನ್ಸ್ ಇದ್ದಾವೆ, 5 ಮಾರ್ಕ್ ಇದ್ದಾವೆ. ಓವರಾಲ್ 1 ಮಾರ್ಕರ್ದು 11 ಇದ್ದಾವೆ, 2 ಮಾರ್ಕರ್ದು 3 ಇದ್ದಾವೆ, 3 ಮಾರ್ಕರ್ದು 1 ಇದ್ದಾವೆ, 15 ಕ್ವಶನ್ ಮತ್ತು 20 ಮಾರ್ಕ್ಸ್ ಇದ್ದಾವೆ. ಸೊ ಈ ಥರ ಏನಾಗಿರ್ತದೆ ಕ್ವಶನ್ ಪೇಪರ್ ಅದು ಬರ್ತದೆ, ಓಕೆನಾ. ಸೊ ನೆಕ್ಸ್ಟ್ ಕೀ ಆನ್ಸರ್ ಪೇಜ್ಗಳು ಬರ್ತವೆ. ಸೊ ಟೋಟಲಿ 4 ಗದ್ಯ 4 ಪದ್ಯ ಸೇರಿಸಿನೇ ಈ PDFನ್ನು ಪ್ರಿಪೇರ್ ಮಾಡಿರೋದು. ಸೊ ಯಾರಿಗೆಲ್ಲ ಬೇಕು ಅವರು ಜಸ್ಟ್ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅವುಗಳನ್ನ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ, ಇಲ್ಲಿಯವರೆಗೆ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until, take care, bye.